House
I'm presenting S M International School Carnival and Science Exhibition. And this is the exhibition and carnival for the enthusiasm of the students. And uh, I'm really very thankful to the management and all the teachers and all the parents who are just supported to us. Because by the activity, by the carnival and this acti- exhibition, students uh, presenting themselves too much. Thank you so much. And lastly, I want the support of all the parents. Thank you, thank you so much.
Urdu Urdu थोड़ा.
Yes, as a teacher here, we have never seen uh, like this in the school. This is the first time we ex- experience very well, and the scary house is provided, and the carnival is a best option uh, where we have to go and see. There is a place to see where we are uh, so proud to see this place.
Kannada.
Thank you.
Kannada ಸ್ವಲ್ಪ.
ಸೊ ಈ ಒಂದು ನಿಜವಾಗ್ಲೂ ಹೇಳ್ಬೇಕಾದ್ರೆ ತುಂಬಾ ಸಂಭ್ರಮವಾದಂತಹ ವಾತಾವರಣ ಇಂದು ಎಸ್ ಎಂ ಇಂಟರ್ನ್ಯಾಷನಲ್ ಶಾಲೆ ಸೂಲಿಬೆಲೆಯಲ್ಲಿ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಇದೊಂದು ವಿಶೇಷವಾದಂತಹ ದಿನ ಅಂತೇಳಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ, ಮಕ್ಕಳು ನಿರಂತರವಾಗಿ ಕಲಿಕೆಯಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಹೋದಾಗೆ ಅವರಿಗೆ ಒಂದು ಕಲಿಕಾ ಮಟ್ಟ ನಾವು ಹೆಚ್ಚಿಗೆ ಮಾಡ್ಬೇಕಾದ್ರೆ ಪಠ್ಯ ಚಟುವಟಿಕೆಗಳ ಜೊತೆ ಸಹಪಠ್ಯ ಚಟುವಟಿಕೆಗಳ ಪಾತ್ರ ಅಷ್ಟೇ ಪ್ರಮುಖವಾಗಿರ್ತದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಶಾಲೆಯಲ್ಲಿ ವಿಜ್ಞಾನ ಸೈನ್ಸ್ ಎಕ್ಸಿಬಿಷನ್ ಮತ್ತು ಮಾರ್ಕೆಟಿಂಗ್ ಡೇ ಅನ್ನ ಹಮ್ಮಿಕೊಂಡಿದ್ದು, ಇದಕ್ಕೆ ಸಹಕರಿಸಿದಂತಹ ವಿದ್ಯಾರ್ಥಿಗಳು ತಮ್ಮದೇ ಆಗಿರ್ತಕ್ಕಂತಹ ವಿಶೇಷ ಮಾದರಿಗಳನ್ನ, ಮಾಡೆಲ್ಸ್ ಗಳನ್ನ ತಯಾರು ಮಾಡ್ಕೊಂಡ್ ಬಂದಿರ್ತಾರೆ. ಹಾಗೇನೆ ಅದಕ್ಕೆ ಪ್ರೋತ್ಸಾಹ ಸಹಕಾರ ತಕ್ಕಂತೆ ಪ- ಪೋಷಕರು ತುಂಬಾ ತುಂಬು ಹೃದಯದಿಂದ ಅವರಿಗೆ ಸಹಕಾರ ನೀಡಿ ಬಹಳ ವಿಜೃಂಭಣೆಯಿಂದ ಈ ಒಂದು ಶಾಲೆಯಲ್ಲಿ ಆರಂಭಿಸಲಾಗಿರ್ತದೆ. ಇದರ ಒಂದು ಘನಾಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಸಂಸ್ಥಾಪಕರಾಗಿರ್ತಕ್ಕಂತಹ ಮೌಲ ಸರ್ ಅವರು ಹಮ್ಮಿಕೊಳ್ಳಲಾಗಿರ್ತದೆ. ನಿಜಕ್ಕೂ ಒಂದು ಈ ಒಂದು ಹೊನಲು ಬಿಸಿಲಿನ ಒಂದು ಆ, ಏನ್ ಹಮ್ಮಿಕೊಂಡಿದೀವಿ, ಆ ಸೈನ್ಸ್ ಎಕ್ಸಿಬಿಷನ್ ಮತ್ತು ಮಾರ್ಕೆಟಿಂಗ್ ಡೇ ನಿಜಕ್ಕೂ ಅಚ್ಚರಿ ಮೂಡಿಸ್ತಕ್ಕಂತಹ ಒಂದು ಸೊಬಗನ್ನ ತಂದುಕೊಟ್ಟಿದೆ. ಹೀಗೆ ನಿಮ್ಮ ಸಹಕಾರ ಸದಾ ಹೀಗೆ ಇರ್ಲಿ ಅಂತೇಳಿ ಪೋಷಕರಲ್ಲಿ ವಿನಂತಿಸ್ಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಮಕ್ಕಳಿಗೆ ನಮ್ಮ ಶಾಲೆಯ ಕಡೆಯಿಂದ ತುಂಬು ಹೃದಯದ ಒಂದು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಈ ಒಂದು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
Good afternoon, Jai Hind. Uh, my name is Shoaib Bharat and I'm the academic officer. And just my visit to school S M International, it was very awesome with the exhibition and carnival. And I already all the students very clever, hardworking, taking into mind making, science exhibitions are there. Technology, it was very awesome. And the studies also very nice because my son was studying, studying here. And she studied बहुत अच्छी है. And thank you to the management and S M International School for The child, and I hope this school are achieve. Thank you very much.
ನಮ್ಮ ಎಸ್ ಎಂ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಈ ದಿನ ನಾವು ಸೈನ್ಸ್ ಎಕ್ಸಿಬಿಷನ್ ಮತ್ತು
ಸಂತೆ.
ಸಂತೆ, ಮಕ್ಕಳ ಸಂತೆಯನ್ನು ಏರ್ಪಡಿಸಲಾಗಿತ್ತು. ಆ ಸಂತೆಯಲ್ಲಿ ಬಹಳ ಚೆನ್ನಾಗಿ ನಮ್ಮ ಫಂಕ್ಷನ್ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಕಾರಣ ಪೋಷಕರು ಮತ್ತು ನಮ್ಮ ಶಾಲೆಯ ಶಿಕ್ಷಕರು. ಸೊ ಅವರಿಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಈ ದಿನ ಏನಿದೆ, ಸೈನ್ಸ್ ಬಗ್ಗೆ ಮಕ್ಕಳಿಗೆ ಎಲ್ಲ ಗೊತ್ತಾಗುತ್ತೆ ಹಾಗೂ ಯಾವ ಥರ ಬಿಸ್ನೆಸ್ಸಲ್ಲಿ ನೆಕ್ಸ್ಟು ನಾವು ಯಾವ ಥರ ಮಾಡಿದ್ರೆ ಯಾವ ಥರ ನಮ್ಮ ಜೀವನ ಆಗುತ್ತೆ ಅಂತ ಎಲ್ಲ ಇಲ್ಲೇ ಮಕ್ಕಳಿಗೆ ಈ ಕಲಿಕೆಯಲ್ಲೇ ಗೊತ್ತಾಗೋದು. ಸೊ ಅದಕ್ಕೆ ನಾವು ಈ ದಿನ ತುಂಬ ವಿಜೃಂಭಣೆಯಾಗಿ ನಮ್ಮ ಶಾಲೆಯಲ್ಲಿ ಎಸ್ ಎಂ ಇಂಟರ್ನ್ಯಾಷನಲ್ ಶಾಲೆ ಸೂಲಿಬೆಲೆ ನಾವು ಇಲ್ಲಿ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ಎಷ್ಟು ವರ್ಷಗಳಿಂದ ನೀವು ಸ್ಟಾರ್ಟ್ ಮಾಡಿದ್ದೀರಾ ಇದು ಶಾಲೆ ತೆಗೆದು?
ಸರ್ ಸರ್ ನಾವು ಈ ಶಾಲೆ ಸ್ಟಾರ್ಟ್ ಮಾಡಿ ಓ, ಇದು ಒಂಬತ್ತನೇ ವರ್ಷ ಸರ್ ನಮ್ಮದು.
ಎರಡು ಸಾವಿರದ ಹದಿನಾರು.
ಹದಿನಾರು ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು. ಎಂಟು ವರ್ಷ ಮುಗ್ದಿದೆ, ಇದು ಒಂಬತ್ತನೇ ವರ್ಷ. ಸೊ ನಾವು ಇದುವರೆಗೂ ನಮ್ಮ ಶಾಲೆಯಲ್ಲಿ ಇಲ್ಲಿವರೆಗೂ ತಗೊಂಬಂದು ನಿಲ್ಸಿದ್ದೀರಿ ಸರ್.
ಮತ್ತು ನಿಮ್ಮ ತಂದೆ ಸಹಾಯ ತುಂಬ.
ಹಾಂ, ನಮ್ಮ ತಂದೆ ಎಸ್ ಎಂ ಮೌಲಾ ರಾದ ಅವ್ರ ಸಹಾಯ ತುಂಬ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಅವರು ತುಂಬ ಕಷ್ಟ ಬೀಳ್ತಾ ಇದ್ದಾರೆ, ಸ್ಕೂಲ್ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ಅಷ್ಟೇ, ಬೇರೆ ಏನು ಉದ್ದೇಶ ಏನಿಲ್ಲ.
ವಿದ್ಯಾಭ್ಯಾಸ ಕಡೆ ಮಕ್ಕಳಿಗೆಲ್ಲ ವಿದ್ಯೆ
ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕಂತ ಅವ್ರದ್ದೇ ಒಂದು ನಮಗೆ ಮಾಡಬೇಕಂತ ಇದೆ ಸರ್.
ಸಂಸ್ಥೆ ಮಾಡಬೇಕು.
ये लगभग दो हज़ार चौदह में स्टार्ट किया था, जब सत्रह बच्चे थे।
हाँ। हम्म।
उसके बाद में हम सब मेहनत करके दो हज़ार सोलह सत्रह से परमिशन लेके अभी तक एक आठ साल नौ साल की मेहनत हमारी ये स्कूल यहाँ तक लेके आए हैं हम।
तो कितनी क्लास से कितनी क्लास तक यहाँ पर क्लासेस चल रहे हैं आपके?
यहाँ पर प्री के जी से लेकर टेंथ तक,
एस एल सी तक।
एस एस एल सी तक है।
हम्म।
अब नेक्स्ट हमारी कॉलेज भी रेडी हो रही है, इंशाअल्लाह वो भी हो जाती।
अब आप हर साल जो स्पोर्ट्स हो, डांस प्रोग्राम प्रोग्राम हो, इस बार स्पेशली इस बार आपने जो सेल्स डे हो, एक जो बच्चा का एग्जीबिशन हो, इस बार रखा गया, इसके बारे में आप क्या बोलते?
ಎಕ್ಸಿಬಿಷನ್.
नहीं, ये तो हमारी स्कूल में पहली बार है, लेकिन माशाअल्लाह बहुत अच्छा चल रहा है एग्जीबिशन और सेल्स मार्केटिंग का।
हम्म। हम्म।
लेकिन हमारे स्कूल में पहली बार जो भी स्कूल स्टार्ट किए थे ना, जब से पहली बार चल रहा सो ये।
हम्म।
और आगे अच्छा ऐसा ही करते हैं तो कंपटीशन ज़्यादा होता है, बच्चों का नॉलेज भी बढ़ता है और साइंस के बारे में थोड़ा थोड़ा पता चलता है सबको भी, और पेरेंट्स का भी सपोर्ट बहुत है इसमें, और हार्ड वर्किंग हमारे सारे स्टाफ हैं स्कूल के। और इसे बैकग्राउंड हमारे आके हमारे वालिद है एस एम मौला साहब, इनका सपोर्ट नहीं से हम कुछ भी कर नहीं सकते।
हम्म।
पेरेंट्स को क्या बोलती हैं?
पेरेंट्स भी अच्छा सपोर्ट कर रहे हैं हम, क्या भी नहीं, जो भी काम हमें जो भी बोलते हैं वो काम करते हैं
समझा। नेक्स्ट ईयर सामने आपका आने वाले दिनों में प्रोग्राम
और अच्छा करेंगे इंशाल्लाह, इससे ज़्यादा।
नहीं आए, इसे जो कंटिन्यू करने को जाती क्या है?
हम्म नहीं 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 नहीं, एक बार स्टार्ट करे बाद हम इंशाल्लाह जो करे तो हमें जोर से ही करते हैं, छोटा मोटा फंक्शन नहीं करते।
हाँ, हर साल के फिर
हर साल, हाँ, हर साल के साथ।
अच्छा सर, ये पूरे स्कूल में आपके जो बच्चे कितने हैं?
स्टूडेंट।
हमारे स्कूल में अभी दो सौ बीस बच्चे हैं।
अच्छा।